ಉಳ್ಳಾಲ ಬೀಚ್ನಲ್ಲಿ ಪಿಶಾಚಿಗಳ ದೆವ್ವಗಳ ಹಾವಳಿ. ಇದು ಒಬ್ಬರು ವಾಟ್ಸಪ್ನಲ್ಲಿ ನನಗೆ ಕಳುಹಿಸಿಕೊಟ್ಟ ಸಂದೇಶ. ಮೂರು ಫೋಟೋವನ್ನು ಕೂಡ ಕಳುಹಿಸಿದ್ದಾರೆ. ನಾನು ಆ ಫೋಟೋವನ್ನು ನೋಡುವಾಗ ಅದರಲ್ಲಿ ಒಂದು ದೆವ್ವದ ಹಾಗೆ ಕಾಣ್ತಾ ಇದೆ. ಸರಿಯಾಗಿ ನೋಡುವಾಗ ಒಂದು ಮನುಷ್ಯರ ಆಕೃತಿ ಥರ ಇದೆ. ಇದು ಸುಳ್ಳು ಅಥವಾ ಸತ್ಯವೋ ನನಗೆ ಗೊತ್ತಿಲ್ಲ. ವಾಟ್ಸಪ್ನಲ್ಲಿ ನಿರಂತರವಾಗಿ ಈ ಫೋಟೋವನ್ನು ಎಲ್ಲರೂ ಶೇರ್ ಮಾಡ್ತಿದ್ದಾರೆ. ಮಂಗಳೂರಿನ ಉಳ್ಳಾಲ ಎಂಬ ಬೀಚಿನಲ್ಲಿ ನಡೆದ ಘಟನೆ ಎಂದು ವಾಟ್ಸಪ್ನಲ್ಲಿ ಈಗ ಇದು ಹರಿದಾಡುತ್ತಿದೆ. ನಿಮ್ಮ ಅಭಿಪ್ರಾಯ ಏನು ಎಂದು ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ಸತ್ಯವೋ ಅಥವಾ ಸುಳ್ಳೋ? ಉಳ್ಳಾಲ ನಾಗರಿಕರು ಇದ್ದರೆ ದಯವಿಟ್ಟು ಇದರ ಕುರಿತು ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕೆಂದರೆ ಇದು ಸತ್ಯವೋ ಸುಳ್ಳೋ ಎಂದು ಯಾರಿಗೂ ಗೊತ್ತಿಲ್ಲ. ಆದರೂ ನಿರಂತರವಾಗಿ ವಾಟ್ಸಪ್ನಲ್ಲಿ ಉಳ್ಳಾಲ ಬೀಚ್ನಲ್ಲಿ ಪಿಶಾಚಿಗಳ ಹಾವಳಿ ಇದೆ, ಬೀಚಿಗೆ ತೆರಳುವವರು ಜಾಗ್ರತೆ, ನಿಮ್ಮ ಕೈಯಲ್ಲಿದೆ ಎಂದು ವಾಟ್ಸಪ್ನಲ್ಲಿ ಇದನ್ನು ಎಲ್ಲರೂ ಫಾರ್ವರ್ಡ್ ಮಾಡುತ್ತಿದ್ದಾರೆ. ಇದನ್ನು ನೋಡುವಾಗ ಒಂದು ಎಡಿಟ್ ಮಾಡಿದ ಫೋಟೋದ ಥರ ಕಾಣುತ್ತದೆ. ಮೂರು ಫೋಟೋ ಇದೆ. ಆ ಮೂರು ಫೋಟೋವನ್ನು ನೋಡುವಾಗ ಒಂದು ಎಡಿಟ್ ಥರ ಕಾಣುತ್ತದೆ. ಯಾಕೆಂತ ಹೇಳಿದರೆ ಬೀಚಿಗೆ ಅಲ್ಲಿ ಅಷ್ಟು ಮಂದಿ ನಿಂತರೂ ಯಾರ ಕಣ್ಣಿಗೂ ಕಾಣದೆ ಕ್ಯಾಮರಾದಲ್ಲಿ ಮಾತ್ರ ಅದು ಹೇಗೆ ಕಾಣುತ್ತೆ? ಎಲ್ಲವೂ ಗೊಂದಲದಲ್ಲಿ ಇದೆ. ಆದ್ದರಿಂದ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಈ ಫೋಟೋವನ್ನು ನೋಡುವಾಗ ಒಂದು ಸಂಜೆಯ ಸಮಯ ತೆಗೆದ ಹಾಗೆ ಇದೆ. ಏನಾದರೂ ಈ ಬೀಚ್ ನೋಡಲು ಬಂದಿರಬಹುದು ಈ ಭೂತ. ಹಾಗಾಗಿ ಬೀಚಿಗೆ ತೆರಳುವವರು ಸ್ವಲ್ಪ ಜಾಗ್ರತೆ ಮಾಡಿ. ಇದು ಸುಳ್ಳ ಅಥವಾ ಸತ್ಯವೋ ಇದು ಯಾರಿಗೂ ಗೊತ್ತಿಲ್ಲ. ಆದರೆ ಫೋಟೋ ಮಾತ್ರ ವಾಟ್ಸಪ್ನಲ್ಲಿ ಎಲ್ಲ ಕಡೆ ಶೇರ್ ಆಗ್ತಿದೆ. ಈ ಮೂರನೆಯ ಫೋಟೋದಲ್ಲಿ ಒಬ್ಬ ಹೊಯ್ಗೆಯ ಮೇಲೆ ಕೂತು ಚಂದ ಆ ದೆವ್ವ ನಡೆದಾಡುವ ಜಾಗಕ್ಕೆ ನೋಡ್ತಿದ್ದಾನೆ. ಆದರೂ ಅವನಿಗೆ ಕಂಡಿಲ್ಲ. ಆದರೆ ಈ ಫೋಟೋ ತೆಗೆಯುವ ಕ್ಯಾಮರಾದಲ್ಲಿ ಮಾತ್ರ ಚಂದವಾಗಿ ಸೆರೆಯಾಗಿದೆ ಈ ಫೋಟೋ. ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ದೆವ್ವ ಈ ರೀತಿಯಾಗಿ ಬೀಚ್ ನೋಡಲು ಬರಬಹುದಾ ಅಥವಾ ಇದು ಎಡಿಟ್ ಮಾಡಿರಬಹುದಾ ಎಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.